ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಶಿಕ್ಷಕರ ವರ್ಗಾವಣೆಗೆ ಅಥವಾ ಟೀಚರ್ ಟ್ರಾನ್ಸ್ಫರ್ಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ. ಈಸಿ ಸ್ನೇಹಿತರೆ, ಕೇವಲ ಎರಡೇ ಎರಡು ನಿಮಿಷ ಸಾಕು. ನೀವು ನಿಮ್ಮ ಒಂದು ಟ್ರಾನ್ಸ್ಫರ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. ನಿಮ್ಮ ಒಂದು ಕೈಯಲ್ಲಿ ಒಂದು ಮೊಬೈಲ್ ಇದ್ದರೆ ಸಾಕು. ಕಂಪ್ಯೂಟರ್ಗೆ ಹೋಗಬೇಕು, ನಾನು ಸಿಸ್ಟಮ್ಗೆ ಹೋಗಬೇಕು, ನಾನು ಸೈಬರ್ಗೆ ಹೋಗಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಮೊಬೈಲಲ್ಲೇ ಸರಳವಾಗಿ ಹಾಕ್ಬೋದು. ಒಂದು ವೇಳೆ ಸರ್ ನಮ್ಮ ಮೊಬೈಲಲ್ಲೂ ಗೊತ್ತಾಗಲ್ಲ, ನಾವೇನು ಮಾಡಬೇಕಂದ್ರೆ, ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೆ, ನೀವು ಓದುವಂಥ ಮಕ್ಕಳಿಗೆ ಯಾರಿಗಾದರೂ ಈ ವಿಡಿಯೋ ತೋರಿಸಿ, ಈ ವಿಡಿಯೋ ಪ್ರಕಾರ ಹಾಕಿ, ಅವರೇ ಹಾಕ್ಬಿಡ್ತಾರೆ, ನಿಮ್ಮ ಮಕ್ಕಳೇ ಹಾಕ್ಬಿಡ್ತಾರೆ. ಶಿಕ್ಷಕರು ಹಿರಿಯರು ಇರ್ತಾರೆ, ಕೆಲವರು ವಯಸ್ಸಾದವರು ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಹೆಂಗೆ ಸರ್ ನಾನು ಆನ್ಲೈನಲ್ಲಿ ನನಗೇನು ಗೊತ್ತಾಗಲ್ಲ ಅಂದರೆ, ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಮಕ್ಕಳಿಗೋ ಇಲ್ಲ ಮೊಮ್ಮಕ್ಕಳಿಗೋ ತೋರಿಸಿ, ಖಂಡಿತ ಅವರು ಈ ವಿಡಿಯೋ ನೋಡಿ ಆ ರೀತಿ ನಿಮಗೆ ನಿಮ್ಮ ಒಂದು ಟ್ರಾನ್ಸ್ಫರ್ ಅಪ್ಲಿಕೇಶನ್ನು ಅಪ್ಲೈ ಮಾಡಿಬಿಡ್ತಾರೆ. ಏನೂ ಇಲ್ಲ ಸ್ನೇಹಿತರೆ, ಮೊದಲಿಗೆ ನೀವು ಏನು ಮಾಡಬೇಕು, ನಿಮ್ಮ ಮೊಬೈಲಲ್ಲಿ EEDS ಅಂತ ಹೋಗ್ಬೇಕು ಸ್ನೇಹಿತರೆ. ನಾನು EEDSನ ಯಾಕೆ ತಗೊತಾ ಇದ್ದೆ ಅಂದರೆ, ಶಿಕ್ಷಕ ಮಿತ್ರ ಆ್ಯಪಲ್ಲೂ ಹಾಕ್ಬೋದು, ಆದರೆ ಶಿಕ್ಷಕ ಮಿತ್ರ ಆ್ಯಪಲ್ಲಿ ನೀವು ಹಾಕಿದ್ದನ್ನು PDF ರೂಪದಲ್ಲಿ ತೆಗೆದುಕೊಳ್ಳುವುದಕ್ಕಾಗೋದಿಲ್ಲ. ಸೊ EEDS ಅಲ್ಲಿ PDF ರೂಪದಲ್ಲಿ ತೆಗೆದುಕೊಳ್ಬೋದು ಸ್ನೇಹಿತರೆ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಮೊಬೈಲಲ್ಲಿರುವಂಥ EEDS login ಆಗಬೇಕು. ಮೊದಲಿಗೆ EEDS login ಅಂತ ಇಲ್ಲಿ ಮೂರು ಆಪ್ಷನ್ ಬರ್ತವೆ, ಎಂಪ್ಲಾಯಿ, ಆಫೀಸ್, ಸ್ಕೂಲ್ ಅಂತ. ಎಂಪ್ಲಾಯಿ ಆಪ್ಷನ್ ತಗೋಬೇಕು ಸ್ನೇಹಿತರೆ. ನಾವು ಎಂಪ್ಲಾಯಿ ಅಲ್ವಾ, ಸೊ ಎಂಪ್ಲಾಯಿ ಆಪ್ಷನ್ ತಗೋಬೇಕು. ಎಂಪ್ಲಾಯಿ ಆಪ್ಷನ್ ತಗೊಂಡಾಗ ಇಲ್ಲೊಂದು ಪ್ರಾಬ್ಲಮ್ ಬರುತ್ತೆ. ಸರ್ ನನ್ನ ಹತ್ರ ಏನೂ ಇಲ್ಲ ಅಂತಾರೆ. ನೀವು ಶಿಕ್ಷಕ ಮಿತ್ರಾಗಿ ಏನು ಯೂಸರ್ ID password ಇಟ್ಕೊಂಡಿದ್ರೋ ಅದನ್ನೇ ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ, ಓಪನ್ ಆಗುತ್ತೆ. ಒಂದು ವೇಳೆ ಸರ್ ನನಗೇನೂ ಗೊತ್ತಿಲ್ಲ, ನನ್ನ ಶಿಕ್ಷಕ ಮಿತ್ರ ಆ್ಯಪು ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ ಅಂದರೆ ನೀವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಫರ್ಗಟ್ ಪಾಸ್ವರ್ಡ್ ಇದೆ ನೋಡಿ ಸ್ನೇಹಿತರೆ. ಈ ಫರ್ಗಟ್ ಪಾಸ್ವರ್ಡನ್ನು ಓಕೆ ಮಾಡಿ ಈ ರೀತಿ KJD number ಹಾಕಿದ್ರೆ, ನಿಮ್ಮ ಒಂದು KJD number ಹಾಕಿದರೆ, ನಿಮ್ಮ ಒಂದು ಗೋ ಅಂತ ಹಾಕಿದರೆ, ನಿಮ್ಮ ಒಂದು ರಿಜಿಸ್ಟರ್ ಮೊಬೈಲ್ ಇರ್ತದಲ್ಲ HRMSಗೆ, ಅದಕ್ಕೆ OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಿದ್ಮೇಲೆ ನೀವು ಈ ಆಟೋಮೆಟಿಕ್ಕಾಗಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೋದು. ಪಾಸ್ವರ್ಡ್ ಸೆಟ್ ಮಾಡ್ಕೊಂಡ್ಮೇಲೆ ಮತ್ತೆ ಏನು ಮಾಡಬೇಕು, ನೀವು ಅಲ್ಲೇ ಇಲ್ಲಿ ಯೂಸರ್ ನೇಮ್ ಅಂದರೆ ಇಲ್ಲಿ KJD number ಬರುತ್ತೆ. ಪಾಸ್ವರ್ಡ್ ನೀವೇನು ಸೆಟ್ ಮಾಡ್ಕೊಂಡಿದ್ರೆ ಅದೇ ಪಾಸ್ವರ್ಡನ್ನು ಅಲ್ಲಿ ಹಾಕಿ. ಈಗ ಗೊತ್ತಾಯ್ತು ಅನ್ಕೊತೀನಿ ಯಾವ ರೀತಿ ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕು ಅಂತ. ಸೊ ನಾನೇನು ಮಾಡ್ತೀನಿ, ನಾನೀಗ ಒಂದು ಹಾಕ್ತೀನಿ, ಒಂದು ಇದಾಕ್ತೀನಿ, KJD number ಹಾಕಿದ್ದೀನಿ, ಪಾಸ್ವರ್ಡ್ ಹಾಕಿದ್ದೀನಿ, ಕ್ಯಾಪ್ಚಾ ಹಾಕ್ತಾ ಇದ್ದೀನಿ ನೋಡಿ,
5, 5, 1, 9, 9.
ಲಾಗಿನ್ ಆಗ್ತಾ ಇದ್ದೀನಿ ಸ್ನೇಹಿತರೆ. ಈಗ ನಂದು ಒಂದು ಎಂಪ್ಲಾಯಿ ಒಂದು ಇದು ಓಪನ್ ಆಯಿತು, ನಂದು ಒಂದು ಯಾವುದೋ ಒಂದು EEDS ಒಂದು ಓಪನ್ ಆಯಿತು ಸ್ನೇಹಿತರೆ. ಇಲ್ಲೇ ನೋಡ್ಕೋಬೋದು ನೋಡಿ, ನಮ್ಮ ವೆಯ್ಟೇಜ್ ಸ್ಕೋರ್ ಎಷ್ಟಿದೆ, 77 ಇದೆ, ಅಂದರೆ 77 ಇದೆ. ನಾವಿಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ, ನೀವೇನಾದರೂ ಈ ಶಿಕ್ಷಕ ಮಿತ್ರ ಆ್ಯಪಲ್ಲೂ ಅಪ್ಲೈ ಮಾಡ್ಬೋದು. ಆ ರೀತಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಸಹ ನಾನು ಶಿಕ್ಷಕ ಮಿತ್ರಕ್ಕಿಂತ EEDS best. ಯಾಕಂದರೆ ಇಲ್ಲಿ ನಮಗೆ PDF convert ಆಗುತ್ತೆ. ಇಲ್ಲಿ ಕೆಲವು ಆಪ್ಷನ್ಸ್ ಇದೆ ನೋಡಿ, ಬ್ಲೂ ಕಲರಲ್ಲಿ ಏನೇನಿದೆ ಇಲ್ಲಿ ನೀವು ಎಲ್ಲ ಆಪ್ಷನ್ಸು ಬೇಕಂದರೆ ಈ ರೀತಿ ಓಪನ್ ಮಾಡ್ಕೋಬೋದು. ಆದರೆ ನಮ್ಗೆ ಇವೇನು ಬೇಡ ಸರ್, ನಾನು ಇಲ್ಲೇ ಡೈರೆಕ್ಟ್ ಟೀಚರ್ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡ್ತೀನಿ ಅಂತಂದರೆ ಅಲ್ಲೂ ಮಾಡ್ಬೋದು. ಅಲ್ಲಿ ಕೆಲವು ಆಪ್ಷನ್ಸ್ ಇತ್ತು, ಇಲ್ಲಿ ನನಗೇನು ಬೇಡ, ಸೊ ಅದು ಬೇಡ ಅಂದರೆ ಇಲ್ಲಿ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಈ ಆಪ್ಷನನ್ನು ನಾವು ತೆಗೆದುಕೊಳ್ಳಬೇಕು ಸ್ನೇಹಿತರೆ. ಈ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನನ್ನು ತೆಗೆದುಕೊಳ್ಳಾಗ ನಮ್ಮದೆಲ್ಲ ಡೀಟೇಲ್ಸು ಓಪನ್ ಆಗುತ್ತೆ. ಇಲ್ಲಿ ನಮ್ಮ KGD number, ನಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ ನೋಡಿ. ಈ ರೀತಿ ಓಪನ್ನು ಆಗತ್ತೆ. ನೀವೇನು ಮಾಡಬೇಕಪ್ಪ ಅಂದರೆ ಈ ಎಲ್ಲ ಒಂದು ಡೀಟೇಲ್ಸನ್ನು ನೋಡ್ಕೋಬೇಕು ಸ್ನೇಹಿತರೆ. ಈ ಡೀಟೇಲ್ಸ್ ನೋಡಿಕೊಂಡಾಗ ನಾವು ಏನು ಮಾಡಬೇಕಪ್ಪ ಅಂದರೆ ನಾವು ಪ್ರತಿಯೊಂದು ಇಲ್ಲಿ ಕೆಳಗೆ ಬರಬೇಕು ನೋಡಿ ಸ್ನೇಹಿತರೆ. ಕೆಳಗೆ ಬಂದಾಗ ಟ್ರಾನ್ಸ್ಫರ್ ರಿಕ್ವೆಸ್ಟೆಡ್ ಫಾರ್ ಅಂತ ಯಾವುದು, ವಿತಿನ್ ಡಿಸ್ಟಿಕ್ಕಾ, ಔಟ್ ಆಫ್ ಡಿಸ್ಟಿಕ್ ವಿತಿನ್ ಡಿವಿಜನ್ನ, ಔಟ್ ಆಫ್ ಡಿವಿಜನ್ನ ಯಾವುದು ಅನ್ನೋದು ಇಲ್ಲಿ ಮೂರು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ವಿತಿನ್ ಡಿಸ್ಟಿಕಲ್ಲಾದರೂ ಹಾಕೋಬೋದು, ಔಟ್ ಆಫ್ ಡಿಸ್ಟಿಕ್ ಅಥವಾ ವಿತಿನ್ ಡಿವಿಜನ್ ಅಂದರೆ ಒಂದೇ ಡಿವಿಜನ್ನಲ್ಲೇ ಸುಮಾರು ಆ ಜಿಲ್ಲೆಗಳಿರ್ತಾವಲ್ಲ, ಆ ಜಿಲ್ಲೆಯಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೋಬೋದು. ಔಟ್ ಆಫ್ ಡಿವಿಜನ್ ಅಂದರೆ ನಾನು ಈ ಬೆಂಗಳೂರು ಡಿವಿಜನ್ ಬಿಟ್ಟು ಬೇರೆ ಡಿವಿಜನ್ಗೆ ಹೋಗ್ತೀನಿ ಅಥವಾ ಮೈಸೂರು ಡಿವಿಜನ್ ಬಿಟ್ಟು ಬೇರೆ ಡಿವಿಜನ್ಗೆ ಹೋಗ್ತೀನಿ, ಯಾವುದಾದ್ರೂ ನೀವು ಆಪ್ಷನನ್ನು ತೆಗೆದುಕೊಳ್ಬೋದು. ಫಾರ್ ಎಕ್ಸಾಂಪಲ್ ನಾನು ವಿತಿನ್ ಡಿಸ್ಟಿಕ್ ತೆಗೆದುಕೊಳ್ತಾ ಇದ್ದೀನಿ ಸ್ನೇಹಿತರೆ. Are you sure Priya, are you 17ನೇ option ನೋಡಿ, are you opting, sorry ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ, are you opting for priority transfer, ನಿಮಗೆ ಟ್ರಾನ್ಸ್ಫರಲ್ಲಿ ಏನಾದರೂ ಪ್ರಿಯಾರಿಟಿ ಬೇಕಾ ಅಂದರೆ ಆ ರೀತಿ ಏನಾದರೂ ನಿಮಗೆ ಯಾವುದು ಪ್ರಿಯಾರಿಟಿ ಮೆಡಿಕಲ್ಲು ಆ ರೀತಿ ಏನಾದರೂ ಬೇಕಂದರೆ ಇಲ್ಲಿ ಎಸ್ ಹಾಕ್ಬೇಕು ಸ್ನೇಹಿತರೆ. ನನಗೇನೂ ಬೇಡ, ನಾನು ಜನರಲಲ್ಲಿ ಹಾಕ್ತೀನಿ ಅಂದರೆ ನೋ ಅಂತ ಹಾಕ್ಬೇಕು ಸ್ನೇಹಿತರೆ. ನಿಮ್ಗೇನಾದ್ರು ಪ್ರಿಯಾರಿಟಿ ಪತಿ ಪತ್ನಿನ ಇಲ್ಲ ಮೆಡಿಕಲ್ಲ ಏನಾದರೂ ಇದ್ದರೆ ಅಂಥವಕ್ಕೆ ಇಲ್ಲಿ ಎಸ್ ಅಂತ ಹಾಕಬೇಕಾಗತ್ತೆ. ಮತ್ತು ಏನು ಮಾಡಬೇಕು, ನೋ ಅಂತ ಹಾಕ್ಕೋಬೇಕು. ನಮಗೇನು ಬೇಡ ಅಂದರೆ ಡಿಕ್ಲರೇಷನ್ ಕೊಡಬೇಕು ಇಲ್ಲಿ. ನಾನು ಇಲ್ಲಿ ಓಕೆ, ಇವೆರಡಕ್ಕೂ ಓಕೆ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಿದ್ರೆ ನಿಮ್ಮದು ಇದಾಗುತ್ತೆ. ಇಲ್ಲ ನಾನು ಡ್ರಾಫ್ಟ್ ಸೇವ್ ಮಾಡ್ಕೊತೀನಿ ಅಂದರೆ ಡ್ರಾಫ್ಟನ್ನು ನಾವು ಸೇವ್ ಮಾಡ್ಕೋಬೋದು. ಆ ಡ್ರಾಫ್ಟ್ ಸೇವ್ ಮಾಡಿದಾಗ ಯಾವುದಾದ್ರೂ ಆಪ್ಷನ್ ಬಿಟ್ಟಿದ್ರೆ ಹೇಳಿ ತೋರಿಸ್ತದೆ. ಇಲ್ಲಿ ನೋಡಿ ರೆಡ್ ಕಲರಲ್ಲಿ ತೋರಿಸ್ತು. ಸೊ ನಾನು ಡ್ರಾಫ್ಟ್ ಸೇವ್ ಮಾಡ್ಕೊತೀನಿ. ಸೇವ್ ಮಾಡಿಕೊಂಡು ಇನ್ನೊಂದೆರಡು ದಿನ ಆದಮೇಲೆ ನಾನು ಇದು ಮಾಡ್ಕೊತೀನಿ ಅಂತಂದರೆ ಈ ರೀತಿ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಈಗ ಡ್ರಾಫ್ಟು ಸೇವ್ ಆಗ್ತಾಯಿದೆ. ಕೆಲವು ಆಪ್ಷನ್ಸ್ ನಾನೇನು ಎಂಟ್ರಿ ಮಾಡಿಲ್ಲ. ಸೊ ಈ ರೀತಿ ಬರ್ತಾಯಿದೆ. ನೀವು ಏನು ಮಾಡಬೇಕಪ್ಪ ಅಂದರೆ ಫಾರ್ ಎಕ್ಸಾಂಪಲ್ ಈ ರೀತಿ ನಾವೇನು ಮಾಡಬೇಕಪ್ಪ ಅಂದರೆ ಡ್ರಾಫ್ಟ್ ಸೇವ್ ಮಾಡ್ಕೋಬೇಕು. ಸೇವ್ ಮಾಡಿಕೊಂಡು ಒಂದು ನೀಟಾಗಿ ಒಂದು ದಿನ ವೆಯ್ಟ್ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ನೀಟಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಕೊನೆಗೆ ಸಬ್ಮಿಟ್ ಮಾಡಿ ಸ್ನೇಹಿತರೆ. ಸಬ್ಮಿಟ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಒಂದು ಅಪ್ಲಿಕೇಶನ್ನು ಆಗತ್ತೆ ನೋಡಿ. Do you want to submit priority in request transfer application, ನೀವು ಓಕೆ ಕೊಟ್ಟು ಇಲ್ಲಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಈಸಿಯಾಗಿ ಹೋಗುತ್ತೆ ಸ್ನೇಹಿತರೆ. ನೀವು ಯಾವುದೇ ರೀತಿ ಸೈಬರ್ ಕ್ರೈಮ್ಗೆ ಹೋಗೋಷ್ಟಿಲ್ಲ, ಯಾವುದೇ ರೀತಿ ಕಂಪ್ಯೂಟರ್ಗೆ ಹೋಗೋಷ್ಟಿಲ್ಲ, ಯಾರಾದರೂ ಕಂಪ್ಯೂಟರ್ ತಿಳಿದವ್ರ ಹತ್ರ ಹೋಗೋಷ್ಟಿಲ್ಲ. ನಿಮ್ಮ ಹತ್ರ ಮೊಬೈಲ್ ಒಂದಿದ್ದರೆ ಸಾಕು, ನಿಮ್ಮ ಒಂದು ಟ್ರಾನ್ಸ್ಫರ್ ಅಪ್ಲಿಕೇಶನ್ ನೀವು ಹಾಕ್ಬೋದು. ಇಲ್ಲಿ PDF ಬರುತ್ತೆ. ಈ ಸಬ್ಮಿಟ್ ಕೊಟ್ಟ ಮೇಲೆ PDF ಅನ್ನು ಡೌನ್ಲೋಡ್ ಮಾಡ್ಕೋಬೋದು. ಆ PDF download ಮಾಡ್ಕೊಂಡ್ಮೇಲೆ ನೋಡಿ ಈಗ ಕೊಡ್ತೀನಿ ನಾನು, ಓಕೆ ಕೊಡ್ತೀನಿ. ಓಕೆ ಕೊಟ್ಟ ಮೇಲೆ ಏನಾಗತ್ತಪ್ಪ ಅಂದರೆ ಟೀಚರ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಈ ಥರ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ ಅದನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ಮೇಲೆ ಅಲ್ಲೇ PDF ತೋರಿಸುತ್ತೆ. ಅದನ್ನು PDF ರೂಪದಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಹೆಂಗಾದರೂ ಇದು ಮಾಡ್ಕೋಬೋದು.
Marital status. ಈ ರೀತಿ ನೀವು PDF ರೂಪದಲ್ಲಿ ಅದನ್ನು ಡೌನ್ಲೋಡ್ ಸಬ್ಮಿಟ್ ಮಾಡಿದ್ಮೇಲೆ PDF ರೂಪದಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದನ್ನು 3 ಸೆಟ್ ಪ್ರಿಂಟ್ ತಗೊಳ್ಳಿ ಸ್ನೇಹಿತರೆ. 3 ಸೆಟ್ ಪ್ರಿಂಟ್ ತಗೊಂಡು 2 ಸೆಟ್ಟು ನಿಮ್ಮ ಸಂಬಂಧಿಸಿದ ಕೇಸ್ ವರ್ಕರ್ ಕೊಡಿ. ಅವರು ನಿಮ್ಮ ಒಂದು ಇದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಇಲ್ಲ ಏನಾದರೂ ತೊಂದರೆಗಳಿದ್ದರೆ ಅಕ್ಸೆಪ್ಟ್ ಮಾಡೋದಿಲ್ಲ. ಈ ರೀತಿ ಆಗುತ್ತೆ ಸ್ನೇಹಿತರೆ. ಮೊಬೈಲ್ ಒಂದಿದ್ದರೆ ಸಾಕು, ನೀವೆಲ್ಲವನ್ನೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.